ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಪ್ರಮುಖವಾಗಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿದೆ ಎನ್ನಲಾಗಿರುವ ಒಂದಷ್ಟು ಸಾವುಗಳು, ಅತ್ಯಾಚಾರ ವಿಚಾರ, ಕೆಲ ಹೆಣಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳೋದಕ್ಕೆ ಬಂದ ಸಾಕ್ಷ್ಯ, ಅದೇ ಚಿನ್ನಯ್ಯ ಅವರ ಬಂಧನ ಆಗೋಯ್ತಲ್ಲ ಅನ್ನೋದು ಬಹುತೇಕರ ಪ್ರಶ್ನೆ. ಅರೆ, ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದ್ರು, ಬಟ್ ಅವರು ಸಾಕ್ಷಿ ತೋರಿಸಿರುವ ಜಾಗದಲ್ಲಿ ಏನೂ ಕೂಡ ಸಿಗ್ಲೇ ಇಲ್ವಲ್ಲ, ಆತನ ಬಂಧನ ಆಗೋಯ್ತು, ಹಾಗಾದ್ರೆ ಪ್ರಕರಣ ಮುಗಿದೋಯ್ತಾ ಅನ್ನುವಂತಹ ಪ್ರಶ್ನೆ ಕೆಲವರನ್ನ ಕಾಡ್ತಾ ಇದ್ದಂತ ಹೊತ್ತಲೇ ಪ್ರಬಲವಾಗಿ ಮತ್ತೆರಡು ಜೀವಂತ ಸಾಕ್ಷಿಗಳು ಮುಂದೆ ಬಂತು. ನಾವು ಕೂಡ ಐ ವಿಟ್ನೆಸ್, ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ, ನಮ್ಮ ಹತ್ರ ಸಾಕ್ಷ್ಯಗಳಿದೆ ಅಂತ. ಜಸ್ಟ್ ಹೇಳಿಕೆ ಮಾತ್ರ ಅಲ್ಲ, ಪ್ರಮುಖವಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಅವರು. ನಾವು ಹೇಳ್ದಂಗೆ SIT ಅಧಿಕಾರಿಗಳು ತನಿಖೆ ಮಾಡ್ತಾ ಇಲ್ಲ, ತೋರಿಸಿರೋ ಜಾಗದಲ್ಲಿ ಉತ್ಖನನ ಮಾಡ್ತಾ ಇಲ್ಲ ಅಂತ. ಕೋರ್ಟ್ಗೆ ಮತ್ತೊಂದು ವಿಚಾರವನ್ನ ಇದೇ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಇಬ್ಬರು ಸಾಕ್ಷಿದಾರರು ಹೇಳ್ತಾ ಇರೋದು, ಮುಚ್ಚಿದ ಲಕೋಟೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕ್ಷಿಗಳನ್ನ ಬೇಕಾದ್ರೆ, ಫೋಟೋಗಳನ್ನ ಬೇಕಾದ್ರೂ ಕೂಡ ಒದಗಿಸೋದಕ್ಕೆ ನಾವು ಸಿದ್ಧರಿದ್ದೀವಿ, ಆದ್ರೆ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರಂತೆ. ಹಾಗಾಗಿ ಇವರಿಬ್ಬರ ಸ್ಟೇಟ್ಮೆಂಟ್ ಇದೆಯಲ್ಲ, ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಸಾಕ್ಷ್ಯ ಹೇಳ್ತೀವಿ ಅಂತ ಮುಂದೆ ಬಂದವರು ಯಾರು, ಅವರು ಕಂಡಿದ್ದಂತಹ ಸತ್ಯ ಏನು, ಅವ್ರ ಹತ್ರ ಇರುವಂತಹ ಫೋಟೋಗಳು ಯಾವುದು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತೇ ಇದೆ, ಹೈಕೋರ್ಟ್ ಮೆಟ್ಟಿಲೇರಿರೋದು ಪ್ರಮುಖವಾಗಿ ಪುರಂದರ ಗೌಡ ಹಾಗೂ ತುಕಾರಾಮ್ ಗೌಡ ಅನ್ನೋರು. ಅವ್ರು ಹೇಳಿರೋ ಜಾಗದಲ್ಲಿ SIT ತನಿಖೆ ಮಾಡ್ತಾ ಇಲ್ಲ, ಉತ್ಖನನ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಇವರಿಬ್ಬರು ಸೇರಿ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಪ್ರಮುಖವಾಗಿ ಈ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ಮಾಡಿದಾಗ ಪ್ರಮುಖವಾಗಿ ಮತ್ತೊಂದು ಸ್ಫೋಟಕ ಮಾಹಿತಿಯನ್ನ ಹೈಕೋರ್ಟ್ನಲ್ಲಿ ಇಬ್ಬರು ಕೂಡ ನೀಡಿದ್ದಾರೆ. ಹಾಗಾದ್ರೆ ಆ ಸ್ಫೋಟಕ ಮಾಹಿತಿ ಏನು, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಮೊದಲಿಗೆ SIT ರಚನೆ ಆದಾಗ ಈ ಚಿನ್ನಯ್ಯ ಮುಂದೆ ಬಂದ್ರು, ದೂರ್ ಕೊಟ್ರು. ದೂರಿನ ಅನ್ವಯ ಬಹುತೇಕ ಜಾಗದಲ್ಲಿ ಉತ್ಖನನವನ್ನ SIT ಅಧಿಕಾರಿಗಳು ಮಾಡಿದ್ರು. ಇದಾದ ಬಳಿಕ ಮತ್ತೆ ಇಬ್ಬರು ಮುಂದೆ ಬರ್ತಾರೆ, ನಾವು ಕೂಡ ಆ ಜಾಗಗಳನ್ನ ತೋರಿಸ್ತೀವಿ, ಅಲ್ಲೂ ಕೂಡ ಉತ್ಖನನ ಮಾಡಿ ನಾವು ಕೂಡ ಐ ವಿಟ್ನೆಸ್, ನಾವು ಕೂಡ ನೋಡಿದ್ದೀವಿ ಹೆಣಗಳನ್ನ ಹೂತು ಹಾಕೋದನ್ನ ಅಂತ ಇವರಿಬ್ರು ಮುಂದೆ ಬಂದಾಗ SIT ಅಧಿಕಾರಿಗಳು ಅವರಿಬ್ಬರ ಈ ಮಾತುಗಳನ್ನ ಬಹಳ ಗಂಭೀರವಾಗಿ ಪರಿಗಣಿಸಲ್ಲ. ಕಾರಣ, ಚಿನ್ನಯ್ಯನ ದೂರು ಅಧಿಕೃತವಾಗಿ ದಾಖಲಾಗಿದೆ, ನಿಮ್ಮಿಬ್ಬರ ದೂರು ಅಧಿಕೃತವಾಗಿ ದಾಖಲಾಗಿಲ್ಲ ಅನ್ನೋ ಕಾರಣಕ್ಕೆ SIT ಅಧಿಕಾರಿಗಳು ಅವ್ರು ಹೇಳಿದಂತೆ ತನಿಖೆ ಮಾಡೋದಕ್ಕೆ ಮುಂದಾಗಲ್ಲ, ಅವ್ರು ಹೇಳಿದ ಜಾಗದಲ್ಲಿ ಉತ್ಖನನ ಕೂಡ ಮಾಡೋದಿಲ್ಲ. ಹಾಗಾಗಿ ಇದೇ ವಿಚಾರಗಳನ್ನ ಹೈಕೋರ್ಟ್ನಲ್ಲಿ ಅವರು ಪ್ರಸ್ತಾಪ ಮಾಡಿದಾಗ ಹೈಕೋರ್ಟ್ನಲ್ಲಿ ಇಬ್ಬರು ಕೂಡ ಈ ಪುರಂದರ ಗೌಡ ಹಾಗೂ ತುಕಾರಾಮ್ ಗೌಡ ಅವರು ಮತ್ತಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ. ನೋಡಿ ನ್ಯಾಯಮೂರ್ತಿಗಳೇ, ನಾವು ಯಾರು ಚಿನ್ನಯ್ಯ ಮುಂದೆ ಬಂದ್ರು ದೂರ್ ಕೊಟ್ರು, ಅವ್ರು ತೋರಿಸಿರುವ ಜಾಗದಲ್ಲಿ ಉತ್ಖನನ ಆಗ್ತಾ ಇದೆ, ಆತನನ್ನ ನೋಡಿ ನಾವು ಪ್ರೇರಿತಗೊಂಡು ಮುಂದೆ ಬಂದು ಜಾಗ ತೋರಿಸ್ತೀವಿ ಅಂತ ಹೇಳಿಲ್ಲ.
ಬದಲಾಗಿ ಯಾರಿಂದಲೂ ಏನನ್ನೂ ಪ್ರಭಾವಕ್ಕೊಳಗಾಗದೆ ಸ್ವಯಂ ಪ್ರೇರಿತರಾಗಿ ನಾವು ಮುಂದೆ ಬಂದಿದ್ದೀವಿ. ಕಾರಣ ಕಣ್ಣಾರೆ ಕಂಡಿರುವಂತಹ ಒಂದಷ್ಟು ಸತ್ಯಗಳು ಜನರಿಗೆ ಗೊತ್ತಾಗಬೇಕು, ತನಿಖೆಗೆ ಸಹಕಾರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದೆ ಬಂದು ಜಾಗ ತೋರಿಸೋದಕ್ಕೆ ನಾವು ಸಿದ್ಧರಿದ್ದೀವಿ. ಬಟ್ ಆ ಜಾಗದಲ್ಲಿ SIT ಅಧಿಕಾರಿಗಳು ಉತ್ಖನನ ಮಾಡೋದಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ ಅನ್ನುವಂತಹ ವಿಚಾರವನ್ನ ಹೈಕೋರ್ಟ್ನಲ್ಲಿ ಇಬ್ಬರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದಾದ ಬಳಿಕ ಮುಂದುವರೆದು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಅಂತ ನನಗನ್ಸುತ್ತಪ್ಪ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ. ಮೋಸ್ಟ್ಲಿ ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಿಮಗೂ ಕೂಡ ಅನ್ಸುತ್ತೆ. ಯಾಕಂದ್ರೆ ಜಸ್ಟ್ ಮುಂದೆ ಬರೋದು, ದೂರ್ ಕೊಡೋದು, ನಾನ್ ನೋಡಿದ್ದೀನಿ, ನಾವು ಹೆಣಗಳನ್ನ ಹೂತಾಕಿದ್ದನ್ನ ನೋಡಿದ್ದೀವಿ, ಅದು ಬರೀ ಸ್ಟೇಟ್ಮೆಂಟ್ಗಳಿಗೆ ಸೀಮಿತ ಆಗ್ತಾ ಇತ್ತು ಇಷ್ಟು ದಿನಗಳ ಕಾಲ. ಬಟ್ ಅದರ ಮೀರಿ ಇವರಿಬ್ಬರು ಕೂಡ ಹೈಕೋರ್ಟ್ನಲ್ಲಿ ಮತ್ತೊಂದು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಜಸ್ಟ್ ನಾವು ಸ್ಟೇಟ್ಮೆಂಟ್ ಕೊಡಲ್ಲ, ಜಾಗಗಳನ್ನ ತೋರಿಸಲ್ಲ, ಬದಲಾಗಿ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷ್ಯಗಳು ಅನ್ನೋ ರೀತಿಯಲ್ಲಿ ಫೋಟೋಗಳನ್ನ ಕೂಡ ಒದಗಿಸೋದಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನುವಂತಹ ಮಾತುಗಳನ್ನ ಇಬ್ಬರೂ ಕೂಡ ನ್ಯಾಯಮೂರ್ತಿಗಳ ಮುಂದೆ ಹೇಳಿದ್ದಾರಂತೆ. ಅಲ್ಲಿಗೆ ನೀವೇ ಒಂದು ಅಂದಾಜು ಮಾಡ್ಕೊಳ್ಳಿ. ಯಾಕಂದ್ರೆ ಇಷ್ಟು ದಿನ ಬರ್ತಾ ಇದ್ರು, ಯಾರೋ ಬಂದ್ರು, ಯಾರೋ ಹೋದ್ರು, ಯಾರೋ ಏನೋ ಹೇಳಿದ್ರು, ದೂರ್ ಕೊಡ್ತೀವಿ ಅಂದ್ರು, ನಾವು ನೋಡಿದ್ದೀವಿ ಅಂತೆಲ್ಲ ಮುಂದೆ ಬರ್ತಾ ಇದ್ರು. ಬಿಟ್ರೆ ಪ್ರಬಲ ಸಾಕ್ಷಿಗಳನ್ನ ಒದಗಿಸೋದಕ್ಕೆ ಯಾರು ಕೂಡ ಮುಂದೆ ಬರಲೇ ಇಲ್ಲ. ಬಟ್ ಇವರಿಬ್ಬರು ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತಿದ್ದಾರೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ. ಕಾರಣ ಇಬ್ಬರ ಹತ್ತಿರ ಕೂಡ ಫೋಟೋಗಳಿದೆಯಂತೆ, ಎಲ್ಲಿ ಹೆಣಗಳನ್ನ ಹೂತು ಹಾಕಲಾಗಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹತ್ರ ಪ್ರೂಫ್ಸ್ ಇದೆ, ಸಾಕ್ಷಿಗಳಿದೆ. ನೀವು ಕೇಳಿದ್ರೆ ಮುಚ್ಚಿದ ಲಕೋಟೆಯಲ್ಲಿ ಅದನ್ನ ತೋರಿಸೋದಕ್ಕೂ ನಾವು ಸಿದ್ಧ, ಸಬ್ಮಿಟ್ ಮಾಡೋದಕ್ಕೂ ಕೂಡ ನಾವು ಸಿದ್ಧರಿದ್ದೀವಿ ಅನ್ನುವಂತಹ ವಿಚಾರವನ್ನ ಇಬ್ಬರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಈಗ ಗೃಹ ಇಲಾಖೆಯ ಮೂಲಗಳೇ ಹೇಳ್ತಾ ಇದೆ, ಚಿನ್ನಯ್ಯ ಮುಂದೆ ಬಂದ್ರು, ಆತ ತೋರಿಸಿರೋ ಜಾಗದಲ್ಲಿ ಏನೂ ಕೂಡ ಸಿಗ್ಲೇ ಇಲ್ಲ, ಆತನ ಬಂಧನ ಆಯ್ತು, ಮೋಸ್ಟ್ಲಿ ಇದು ಷಡ್ಯಂತ್ರ ಇರಬಹುದು ಅನ್ನುವಂತ ಆಯಾಮದಲ್ಲಿ SIT ತನಿಖೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇನ್ಯಾರೋ ಜೀವಂತ ಸಾಕ್ಷಿಗಳು ನಾವಿದ್ದೀವಿ ಅಂತ ಮತ್ತಿಬ್ರು ಬರ್ತಾರೆ ಅಲ್ಲಿ. ನೋಡಿ, ಚಿನ್ನಯ್ಯನ ಬಂಧನ ಆದ ಬಳಿಕ ಆತನನ್ನ ಪ್ರಭಾವಕ್ಕೊಳಗಾಗಿದ್ರು ಕೂಡ ಆತನ ಹೇಳಿಕೆಯಲ್ಲಿ ವ್ಯತ್ಯಾಸ ಆದ ಮೇಲನಾದ್ರೂ ಈ ಜೀವಂತ ಸಾಕ್ಷಿಗಳು ಹಿಂದೆ ಸರಿಬಹುದಿತ್ತು, ಬಿಡಪ್ಪ ನಮಗೆ ಯಾಕೆ ಬೇಕು, ಇದು ಷಡ್ಯಂತ್ರ ಅಂತಿದ್ದಾರೆ ಅಂತ. ಬಟ್ ನಾವು ಕಣ್ಣಾರೆ ಕಂಡಿದ್ದೀವಿ, ನಮ್ಮ ಹತ್ರ ಸಾಕ್ಷ್ಯಗಳಿದೆ, ನೀವು ಕೇಳಿದ್ರೆ ಅದನ್ನ ಕೊಡೋದಕ್ಕೂ ನಾವು ಸಿದ್ಧ ಅಂತ ಹೇಳುವಾಗ ಈ ಪ್ರಕರಣದ ತೀವ್ರತೆ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಅನ್ಸಲ್ವಾ? ಆ ಸಾಕ್ಷಿಗಳನ್ನ ಒದಗಿಸಿದ್ರೆ ಹೇಗಿರಬಹುದು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು, ಇಡೀ ಪ್ರಕರಣಕ್ಕೆ ಅದು ಎಷ್ಟು ಮಹತ್ವದ ಸಾಕ್ಷಿಗಳಾಗಬಹುದು ಅನ್ನೋದು ಮೋಸ್ಟ್ಲಿ ನಿಮ್ಗೆಲ್ಲರಿಗೂ ಕೂಡ ಈಗ ಅಂದಾಜು ಸಿಕ್ಕಿರುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಮತ್ತೊಂದು ವಿಚಾರ ನಾವು ಗಮನಿಸಲೇಬೇಕು. ಈ ಹಿಂದೆ ಈ SIT ಅಧಿಕಾರಿಗಳು ತನಿಖೆ ಮಾಡಿದ್ರಲ್ಲ, ಉತ್ಖನನ ಮಾಡಿದ್ರಲ್ಲ, ಬಹುತೇಕ ಕಡೆ ಈ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಅಲ್ಲಿ ಸೂಸೈಡ್ ಮಾಡ್ಕೊಂಡವರೋ ರೀತಿಯಲ್ಲಿ ಅಸ್ಥಿಪಂಜರ ಸಿಕ್ತು ಅಂತೆಲ್ಲ ನಾವು ಕೇಳ್ತಾ ಇದ್ದೀವಲ್ಲ, ಅದೇ ಮಾದರಿಯಲ್ಲಿ ಅಸ್ಥಿಪಂಜರವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಂತ ಮತ್ತೊಂದು ವಿಚಾರ ನಾವು ಗಮನಿಸಬೇಕು. SITಯ ಮೂಲಗಳೇ ಹೇಳ್ತಾ ಇದೆ, ಈ ಬಂಗ್ಲಗುಡ್ಡ ಪ್ರದೇಶ ಹೋಗಿ ಸೂಸೈಡ್ ಮಾಡಿಕೊಳ್ಳುವಂತಹ ಸ್ಪಾಟ್ ಅಲ್ಲ, ಇದನ್ನ ಬಹಳ ಸ್ಪಷ್ಟವಾಗಿ SITನೇ ಹೇಳ್ತಾ ಇದೆ.
ಸೂಸೈಡ್ ಸ್ಪಾಟ್ ಆಗಿದ್ರೆ ಅದು ಊರಿನ ಜನರ ಗಮನಕ್ಕೆ ಬರಬೇಕಾಗಿತ್ತು. ಸಾಕಷ್ಟು ಜನ ಅಲ್ಲಿ ಸೂಸೈಡ್ ಮಾಡ್ಕೊಂಡಿರುವಂತಹ ಉದಾಹರಣೆ ಇರಬೇಕಲ್ವಾ? ಯಾವುದೋ ಒಂದು ಮೃತದೇಹ ಆ ಆಯಾಮದಲ್ಲಿ ಸಿಕ್ಕಿಬಿಟ್ರೆ ಅದು ಸೂಸೈಡ್ ಸ್ಪಾಟ್ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾರಾದ್ರೂ ಜನ ಗಮನಿಸಬೇಕಾಗಿತ್ತು, ಪೊಲೀಸರ ಗಮನಕ್ಕೆ ತರಬೇಕಾಗಿತ್ತು. ಇದ್ಯಾವ ಕೆಲಸವೂ ಕೂಡ ಆ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಆಗಿಲ್ಲ. ಹಾಗಾಗಿ ಯಾರೋ ಕರ್ಕೊಂಡು ಹೋಗಿ ಈ ರೀತಿ ಮಾಡಿದ್ರ, ಆ ರೀತಿ ಆಗಿದೆಯಾ, ಬಲವಂತವಾಗಿ ಅವ್ರನ್ನ ಸಾಯಿಸಲಾಯ್ತಾ, ಇಂಥ ಹತ್ತು ಹಲವು ಪ್ರಶ್ನೆಗಳು SIT ಅಧಿಕಾರಿಗಳ ಮುಂದೆ ಇದೆ. ಹಾಗಾಗಿ ಈ ಆಯಾಮದಲ್ಲೂ ಕೂಡ SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಒಂದ್ ಕಡೆ ರಾಶಿ ರಾಶಿ ಮೂಳೆಗಳು ಪತ್ತೆ, ಮತ್ತಿಬ್ಬರು ಜೀವಂತ ಸಾಕ್ಷಿಗಳು ಮುಂದೆ ಬಂದಿದ್ದಾರೆ. ಮುಚ್ಚಿದ ಲಕೋಟೆಯಲ್ಲಿ ನಾವು ಸಾಕ್ಷ್ಯಗಳನ್ನ ಕೊಡೋದಕ್ಕೆ ಸಿದ್ಧರಿದ್ದೀವಿ, ಫೋಟೋಗಳನ್ನ ಕೊಡೋದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತಾ ಇರೋದು ಇಡೀ ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಮೇಜರ್ ತಿರುವನ್ನ ಕೊಡೋದ್ರಲ್ಲಿ ಅನುಮಾನವೇ ಇಲ್ಲ. ಇಷ್ಟು ದಿನಗಳ ಕಾಲ ಷಡ್ಯಂತ್ರ, ಪವಿತ್ರ ನೆಲದ ಬಗ್ಗೆ ಮಾಡ್ತಾ ಇರುವಂತಹ ಅಪಪ್ರಚಾರ, ಬುರುಡೆ ಗ್ಯಾಂಗ್ ಅಂತೆಲ್ಲ ಕೆಲವರು ಮಾತನಾಡ್ತಾ ಇದ್ರಲ್ಲ, ದಯವಿಟ್ಟು ಅದಕ್ಕೆ ಫುಲ್ ಸ್ಟಾಪ್ ಕೊಡ್ಲೇಬೇಕು. ಕಾರಣ ಇನ್ನು SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ತನಿಖೆ ಸಂದರ್ಭದಲ್ಲೇ ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು. ಅಲ್ಲಿಗೆ ವೇಟ್ ಮಾಡ್ಬೇಕು ಅಲ್ಲಿ ತನಕ. ಅದಕ್ಕೂ ಮುನ್ನಾನೇ ಷಡ್ಯಂತ್ರ, ಪವಿತ್ರ ನೆಲದ ಬಗ್ಗೆ ಅಪಪ್ರಚಾರ, ಯಾರೋ ರಾಜಕೀಯ ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಮುಂದೆ ಬಂದ ತಕ್ಷಣ ಹಂಗೆ ಅಂತ ನಾವೆಲ್ಲ ಡಿಸೈಡ್ ಮಾಡೋಕ್ಕಾಗಲ್ಲ. If suppose ಸತ್ಯಾಸತ್ಯತೆ, ಯಾಕೆ ನಾವು ಮತ್ತೆ ಮತ್ತೆ ಸತ್ಯಾಸತ್ಯತೆ ಅಂತಿದ್ದೀನಿ ಅಂದ್ರೆ, ಅಲ್ಲಿ ಆಗಿದೆ ಅನ್ನೋದಾದ್ರೆ ಆ ಸತ್ಯಾಂಶ ಹೊರಗಡೆ ಬರಬೇಕು. ಆಗಿಲ್ಲ ಅಂತ ಆದ್ರೂ ಕೂಡ ಇವ್ರು ಹಾಗಾದ್ರೆ ಸುಮ್ನೆ ಬಂದು ಯಾಕೆ ದೂರುಗಳನ್ನ ಕೊಟ್ರು, ಯಾಕೆ ಜಾಗಗಳನ್ನ ತೋರಿಸಿದ್ರು, ನಾವು ಜೀವಂತ ಸಾಕ್ಷಿಗಳು, ನಮ್ಮ ಹತ್ರ ಸಾಕ್ಷಿಗಳಿದೆ ಅಂತ ಯಾಕೆ ಮುಂದೆ ಬಂದ್ರು, ಇದು ಕೂಡ ಗೊತ್ತಾಗ್ಬೇಕಲ್ವಾ? ಸೊ ಎಲ್ಲದರ ಬಗ್ಗೆ ಅರ್ಥ ಆಗಬೇಕು ಅಂದ್ರೆ SIT ಅಧಿಕಾರಿಗಳ ತನಿಖೆ ಪೂರ್ಣ ಆಗಬೇಕು, ತ್ವರಿತಗತಿಯಲ್ಲಿ ಆಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.